ಹಾಯ್ ಹಲೋ ನಮಸ್ಕಾರ, welcome to my YouTube channel Shilpa's Kannada vlogs. ನಾವು ಇವತ್ತು ಗೌರಿ ಹುಣ್ಣಿಮೆ ಇದೆಯಲ್ಲ, ಉತ್ತರ ಕರ್ನಾಟಕದ ಕಡೆ ಗೌರಿ ಹುಣ್ಣಿಮೆನ ಕಾರ್ತಿಕ್ ಮಾಸದಲ್ಲಿ ಮಾಡ್ತೇವೆ ಮಾಡ್ತಾರೆ. ಹಾಗಾಗಿ ನಾವು ಊರಿಗೆ ಹೋಗ್ತಾ ಇದ್ದೀವಿ. ಊರಿಗೆ ನಾವಿರೋದು ಗಂಗಾವತಿಲಿ, ಸೊ ನಮ್ಮ ಸ್ವಂತ ಊರು ಹೋಗ್ತಾ ಇದ್ದೀವಿ. ದಾರೀಲಿ ನನ್ನ ಮಗಳಿಗೆ ಬೇಗ ಬಿಟ್ಟಿದ್ವಿ ಊರು, ಟಿಫಿನ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಅಲ್ಲಿ ಟಿಫಿನ್ ಸೆಂಟ್ರ್ ಇತ್ತು, ಅಲ್ಲೇ ಟಿಫಿನ್ ಮಾಡ್ಕೊಂಡು ಹೋದ್ರು. ರೋಡ್ ಸೈಡ್ ಟಿಫಿನ್ ಮಾಡ್ಕೊಂಡು ಹೋದ್ರಾಯ್ತಂತ ಬಂದ್ವಿ. ಮಗಳು ಇಡ್ಲಿ ವಡ ಏನೋ ಕೇಳಿದ್ಲು, ಅವಳು ಇಡ್ಲಿ ವಡ ತಿಂತಾಯಿದ್ಲು. ನನ್ನ ನನ್ನ ಚಿಕ್ಕ ಮಗಳು ಮಲ್ಕೊಂಡಿದ್ಲು, ಸುಮ್ಮನೆ ಕೂತ್ಕೊಂಡೆ ನಾನು. ಇದು ಗೌರಿ ಹುಣ್ಣಿಮೆ ವಿಶೇಷತೆ ಏನಂತಂದರೆ, ಕಾರ್ತಿಕ್ ಮಾಸದಲ್ಲಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಐದು ದಿನ ಗೌರಿ ಹಬ್ಬನ ಮಾಡ್ತೀವಿ, ಗೌರಮ್ಮನ ಇಡ್ತೀವಿ. ಅದು ಕೆಲವರು ಮಣ್ಣಿಂದ ಮಾಡ್ತಾರೆ, ಕೆಲವರು ಕಟ್ಟಿಗೆಯಿಂದ ಮೂರ್ತಿ ಮಾಡಿಸಿಟ್ಟಿರ್ತಾರೆ. ಪ್ರತಿ ವರ್ಷ ಅದನ್ನೇ ತಗೊಂಡು ಅದನ್ನ ಮೂರ್ತಿ ಎಲ್ಲ ಕ್ಲೀನಾಗಿ ಕ್ಲೀನ್ ಮಾಡಿ ಅದನ್ನ ನಾವು ಗೌರಮ್ಮನ ಕೂಡ್ ಕೂಡಿಸ್ತೀವಿ. ಅದು ಐದು ದಿನ ಆದಮೇಲೆ ಮಣ್ಣಿಂದು ಮಾಡಿಟ್ಟಿರ್ತೀವಲ್ಲ, ಅದನ್ನು ಬಾವಿ ಒಟ್ಟು ಗಂಗೆಗೆ ಬಿಡ್ತೀವಿ, ಬಾವೀಲಿ ಹಾಕ್ತೀವಿ, ಈ ಥರ ಮಾಡ್ತೀವಿ. ಅದು ಮತ್ತೆ ವಾಪಸ್ ಕಟ್ಟಿಗೆ ಗೌರಮ್ಮನ ಮಾಡಿದ್ದದ್ರಾಗ ಅದನ್ನು ವಾಪಸ್ಸು ಮನೆಗೆ ತಂದುಬಿಡ್ತೀವಿ. ಇದು ತುಂಬ ಸಂಭ್ರಮ ನಮ್ಮ ಹೆಣ್ಮಕ್ಳಿಗಂತೂ. ಅದು ಚಿಕ್ಕ ಮನೇಲಿ ಚಿಕ್ಕ ಮಕ್ಕಳು ಇದ್ರಂತೂ ಎಷ್ಟು ಚೆಂದ ಮಾಡ್ಬೋದು ಅಂದರೆ, ನಾವು ಇಲ್ಲಿ ಚಿಕ್ಕ ಮಕ್ಕಳಿದ್ರೆ ಅವ್ರಿಗೆ ಸೀರೆ ಉಡ್ಸೋದು, ಇಲ್ಲ ಫುಲ್ ಗ್ರ್ಯಾಂಡ್ ಲಾಂಗ್ ಡ್ರೆಸ್ ಆಗಲಿ, ಫ್ರಾಕ್ ಆಗಲಿ, ಗ್ರ್ಯಾಂಡ್ ಇರೋಂಥದ್ದು ಗೌನು, ಲಾಚ, ಲೆಹೆಂಗ ಈ ಥರ ಹಾಕ್ತೀವಿ. ಅಲ್ಲಿ ಮಾಡರ್ನ್ ಡ್ರೆಸ್ ಅಂತ ಹಾಕೋದಿಲ್ಲ. ಮನೇಲಿ ಹೆಣ್ಮಕ್ಳಿದ್ರೆ ಸಾಕು, ಅಷ್ಟು ಚೆಂದ ಮಾಡ್ತೀವಿ. ಮತ್ತು ಸಕ್ಕರೆ ಆರತಿ ಬೆಳಗ್ತೀವಿ. ಈ ಸಕ್ಕರೆ ಹಚ್ ಆರತಿ ಅಂದರೆ ಬೇರೆ ಕಡೆ ಏನಂತಾರೆ ಅಂದರೆ ಸಕ್ಕರೆ ಹಚ್ಚು ಅಂತಾರಲ್ಲ, ಅದನ್ನು ಬಣ್ಣ ಬಣ್ಣದ್ದು ಆರತಿ ಮತ್ತು ವೆರೈಟಿ ಆಫ್ ಶೇಪ್ಸ್, ಎಲ್ಲ ವೆರೈಟಿ ಶೇಪ್ಸ್, ದೊಡ್ಡವು ಸಣ್ಣವು ಎಲ್ಲ ಥರ ಸಕ್ಕರೆ ಆರತಿ ಮಾಡ್ತೀವಿ. ಮನೇಲಿ ಕೂಡ ಮಾಡ್ತಾರೆ ಅದನ್ನು, ಅಂಗಡೀಲಿ ಕೂಡ ಮಾಡ್ತಾರೆ. ಮನೇಲಿ ಮಾಡಿದರೆ ಅದಕ್ಕೆ ಕೊಬ್ಬರಿ, ಏಲಕ್ಕಿ, ಸಕ್ ಸಕ್ಕರೆ ಪಾಕ ತಗೊಂಡು ಗಟ್ಟಿಯಾಗಿ ತೊಗೋಬೇಕು. ಅದನ್ನು ಕೊಬ್ಬರಿ ಏಲಕ್ಕಿ ಹಾಕಿದರೆ ಅದು ತುಂಬ ಟೇಸ್ಟಾಗಿರುತ್ತೆ. ಸಕ್ಕರೆ ಆರತಿ ಎಲ್ಲ ಹಬ್ಬ ಮುಗಿದ್ಮೇಲೆ ತಿಂತಾವಲ್ಲ ಹುಡುಗರು, ಮಕ್ಕಳು ತಿಂತಾರೆ, ದೊಡ್ಡವರು ತಿಂತಾರೆ, ಚೆನ್ನಾಗಿರುತ್ತೆ. ಅಂಗಡಿಯಿಂದ ತಂದರೆ ಸ್ವಲ್ಪ ಪೌಡರೆಲ್ಲ ಮಿಕ್ಸ್ ಮಾಡಿ ಮತ್ತು ಕಲರ್ ವೈಟ್ ಕಲರ್ ಇರಲಿ ಅಂತ ಪೌಡರ್ ಮಿಕ್ಸ್ ಮಾಡ್ತಾರೆ. ಯಾವುದೋ ಒಂದು ತಿನ್ನೋಕ್ಕೆ ಅಷ್ಟು ಟೇಸ್ಟು ಇರಲ್ಲ, ಪೌಡ್ರ್ ಮಿಕ್ಸ್ ಸ್ವಲ್ಪ ಕೆಮಿಕಲ್ ಇದ್ದೇ ಇರುತ್ತೆ. ಹಾಗಾಗಿ ಮನೇಲಿ ಮಾಡಿಕೊಂಡು ಬೆಳಗೋದು ಬೆಟರ್ ಅಂತ ನನ್ನ ಒಪಿನಿಯನ್ನು.
ಇಲ್ಲಿ ನಮಗೆ ಹೆಂಗಂದರೆ ಮದುವೆ ಫಿಕ್ಸ್ ಆಗಿರುತ್ತಲ್ಲ, ಹುಡುಗ ಹುಡುಗಿದು ಮದುವೆ ಫಿಕ್ಸ್ ಆದ್ನಂದರೆ ಹುಡುಗನ ಕಡೆಯವರು ಆರತಿ ಸೀರೆ ತರ್ತಾರೆ. ಫಸ್ಟ್ ವರ್ಷ ಮದುವೆ ಫಿಕ್ಸ್ ಆದರೆ ಓಕೆ, ಒಂದು ವೇಳೆ ಅಷ್ಟರೊಳಗೆ ಮದುವೆ ಆಗಿತ್ತು ಅಂದರೆ ಫಸ್ಟ್ ವರ್ಷ ಗಂಡನ ಮನೆಯಿಂದ ಸೀರೆ ಮತ್ತು ಆರತಿನ ತರ್ತಾರೆ. ಹಾಗಾಗಿ ನಾವು ಇದು gouri hunnime ಅನ್ನೋದು ವಿಶೇಷ. ನಾವು ಗ ಯೂಸ್ವಲಿ ಇದು ಗಣೇಶ ಹಬ್ಬದಲ್ಲಿ ಗೌರಿನ ಮ ಗೌರಿ ಪೂಜೆ ಮಾಡ್ತಾರೆ. ನಾವು ಆಗ ಮಾಡಲ್ಲ, ಈ ಕಾರ್ತಿಕ್ ಮಾಸದಲ್ಲಿ ಮಾಡ್ತೀವಿ. ನೂಪಿ ಗೌರಮ್ಮ ಅಂತಂದು ಈಗ ನಮ್ಮ ಮನೇಲಿ ಕೂಡ್ಸಿದ್ಯವಲ್ಲ, ಇದು ಮನೇದು, ಇದು ಸುಮ್ಮನೆ ಅದು ಲಕ್ಷ್ಮೀ ಥರ ಕಳ್ಸ ಆ ಥರ ಮಾಡಿ ತಂಬಿಗೆ ಎಲ್ಲ ತುಂಬಿಟ್ಟು ಇದು. ಮತ್ತು ಹಿಂದೆಲ್ಲ ಎಲೆ ಚಟ್ಟೆಲ್ಲ ಮಾ ಕಾಣಿಸ್ತಿದೆಯಲ್ಲ, ಈ ಥರ ಪದ್ಧತಿ ನಮ್ಮ ನಮ್ಮ ಮನೆಯಲ್ಲಿ ಎಸ್ಪೆಷಲಿ. ಬೇರೆಯವ್ರ ಮನೇಲಿ ಅವ್ರು ಗೌರಮ್ಮನ ಕೂರಿಸಿದ್ರೆ ಹೇಳ್ತೀರಲ್ಲ, ಕಟ್ಟಿಗೆದು ಇಲ್ಲ ಮಣ್ಣಿಂದ ಮಾಡಿರೋ ಗೌರಮ್ಮನ ಇಡ್ತಾರೆ. ನಾವು ಅಕ್ಕ ನಮ್ಮ ಅಕ್ಕನವರು ಅಂದರೆ ನಮ್ಮ ಭಾವನವ್ರ ಹೆಂಡತಿ ನಾವು ಬರೋವರೆಗೂ ಎಲ್ಲ ರೆಡಿ ಮಾಡಿದರು, ಪೂಜೆ ಮಾಡಿರಲಿಲ್ಲ. ಮತ್ತು ನಾವು ಬಂದಮೇಲೆಲ್ಲ ಪೂಜೆ ಎಲ್ಲ ನಾವು ಬಂದಮೇಲೆ ಊರಿಂದ ಬಂದಮೇಲೆ ಮಾಡಿದ್ವಿ. ನಮ್ಮದು ಸ್ವಲ್ಪ ಜಗಲಿ ಚಿಕ್ಕದಿದೆ, ಇಲ್ಲೆಲ್ಲ ಮಾಡಿದ್ವಿ. ಅದೆಲ್ಲ ಎಲೆ ಚಟ್ಟು ಎಲ್ಲ ಬ ಹಾಕಿ ತುಂಬ ಮಾಡಿದ್ವಿ. ಮತ್ತು ಒಂದು ಐವತ್ತು ಐವತ್ತೊಂದು ಕರ್ಜಿಕಾಯಿ ಎಲೆಗಳು ಮತ್ತು ಹೂವು ಆ ಥರ ಎಲ್ಲ ಪ್ರತಿಯೊಂದು ಐವತ್ತೊಂದು ಐವತ್ತೊಂದು ಇಟ್ಟು ಬೆಳಗ್ತೀವಿ. ಆ ಥರ ದೀಪ ಇಟ್ಟು ನೂಪಿ ಗೌರಮ್ಮ ಅಂತ ಹೇಳ್ತೀವಲ್ಲ, ಅದನ್ನು ಬೆಳಗ್ತಾ ಬೆಳಗ್ತೀವಿ. ಬೆಳಗ್ಗೆ ಈ ಥರ ಪೂಜೆ ಮಾಡ್ತೀವಿ. ಮತ್ತು ಬೆ ಐವತ್ತೊಂದು ಬೆಟ್ಟು ಅಂದರೆ ಅರಿಶಿನ ಕುಂಕುಮದಲ್ಲೇ ಎಲೆ ಮೇಲೆ ಬೆರಳಿಟ್ಟು ಅಂದರೆ ಪೂಜೆ ಮಾಡ್ತಾರಲ್ಲ ಆ ಥರ, ಹೀಗೆ ಕುಂಕುಮಾರ್ಚನೆ ಮಾಡ್ತೀವಲ್ಲ ಆ ಥರ ಅದು ಅದೆಲ್ಲ ಮಾಡಿ ಕಳಶ ಎಲ್ಲ ತುಂಬಿ ಬೆಳಗ್ಗೆ ಎಲ್ಲ ಆ ಥರ ಮಾಡಿದ್ವಿ. ಈಗ ನನ್ನ ಮಗಳಿಗೆ ಎಂಟು ತಿಂಗಳು, ಇನ್ನೂ ಎಂಟು ತಿಂಗಳು ಕಂಪ್ಲೀಟ್ ಆಗಿಲ್ಲ. ಫಸ್ಟ್ನೇ ಗೌರಿ ಹಬ್ಬ ನನ್ನ ಮಗಳಿಗೆ. ಹಾಗಾಗಿ ನಾವು ಸೂಸ್ಕ ದಂಡೆ ಅಂತ ಕರಿತೀವಲ್ಲ, ಅದನ್ನು ಹಾಕ್ಬೇಕು. ಇಲ್ಲಿ ಈ ಕಡೆ ಏನಂದರೆ ಗೌರಮ್ಮನ ಮಗಳು ಅಂತ ಮಾಡ್ತಾರೆ ಹೆಣ್ಮಕ್ಳಿಗೆ, ಚಿಕ್ಕ ಮಕ್ಕಳಿಗೆ. ಅಂದರೆ ತಲೆ ಸ್ನಾನ ಮಾಡಿಸಿ ನಾವು ಎಷ್ಟು ದಿನ ಆರತಿ ಬೆಳಗೋಕೆ ಹೋಗ್ತೀವಿ, ಐದು ದಿನ, ಮೂರು ದಿನ, ಎರಡು ದಿನ, ಈ ಥರ ಅವ್ರಿಗೆ ಅನುಕೂಲಕ್ಕೆ ತಕ್ಕಂಗೆ ಆರತಿ ಬೆಳ್ಗೋಕೆ ಹೋಗ್ತಾರೆ. ಆವಾಗ ಇವು ಫಸ್ಟೇ ವರ್ಷ ಅಲ್ಲ ನನ್ನ ಮಗಳಿಗೆ, ಹಾಗಾಗಿ ಇದನ್ನ ಸೂಸ್ಕ ತಂದು ಗೌರಮ್ಮನ ಮಗಳಂತ ಆ ಥರ ಮಾಡಿ ತಲೆ ಸ್ನಾನ ಮಾಡಿಸಿ ಅದು ಸುಸ್ಕ ಇರಿಸಿ ಫಸ್ಟ್ ವರ್ಷಕ್ಕೆ ಅದು ಹಾಕಿ ಅವಳ ಕೈಯಿಂದ ನಾವು ಆರತಿ ಬೆಳಗಿಸ್ತೀವಿ. ನನ್ನ ಮೊದಲನೇ ಮಗಳಿಗೆ ಕೂಡ ಮೂರು ವರ್ಷದಿಂದ ಇದೇ ಥರ ಮಾಡಿದ್ವಿ. ಹೇಳ್ತೀರಲ್ಲ, ಹೆಣ್ಮಕ್ಳಿದ್ದ ಮನೆಯಲ್ಲಿ ಗೌರಮ್ಮಂದು ತುಂಬ ಸ್ಪೆಷಲ್ ಅಂತ. ನಮ್ಮ ಅತ್ತೆಯವರು ಮತ್ತು ಇದ್ದಕ್ಕಿದ್ದಂಗೆ ಅಂದರೆ ಹೊಸ ಡ್ರೆಸ್ಸೇ ಆಗಬೇಕು ಅವಳಿಗೆ. ನಾವು ನೆಗ್ಲೆಕ್ಟ್ ಮಾಡಿದ್ವಿ ತರೋದು ಇಲ್ಲ. ಮತ್ತು ನಮ್ಮ ಅತ್ತೆಯವರು ಇದ್ದಕ್ಕಿದ್ದಂಗೆ ಹೋಗಿ ಅವಳಿಗೆ ಹೊಸ ಫ್ರಾಕ್ ತಂದರು. ನಮ್ಮ ಊರಿಗೆ ಹತ್ತಿರ ಅಂದರೆ ಕುರುಗೋಡಾಗುತ್ತೆ, ಮತ್ತು ದೊಡ್ಡ ಸಿಟಿ ಅಂದರೆ ಮತ್ತು ಸಿರುಗುಪ್ಪ, ಗಂಗಾವತಿ ಈ ಥರ ಬರಬೇಕು. ಕುರುಗೋಡಲ್ಲಿ ಅದು ಇದ್ದಕ್ಕಿದ್ದಂಗೆ ಹೋಗಿ ಮತ್ತೆ ಫ್ರಾಕ್ ತಂತಂದರು. ಆಮೇಲೆ ಮತ್ತು ಅದು ಸುಸ್ಕ ಹಾಕಿ ಬೆಳಗ್ಗೆ ಬೆಳಗಿಸ್ಬೇಕಲ್ಲ, ಆದ್ದರಿಂದ ತಂದರು. ಇವಳು ನೋಡಿ ನನ್ನ ಮಗಳು ಹೇಗೆ ಎಳಿ ಎಳಿತಾ ಇದ್ದಾಳೆ, ಇರಿಟೇಟ್ ಅವಳಿಗೆ ಕ್ಯಾಪ್ ಹಾಕೋದು, ಈ ಹೂವು ಈ ಥರ ಅಂತಂದರೆ. ಬಟ್ ಏನು ಮಾಡೋಕ್ಕಾಗೋದಿಲ್ಲ, ಹಬ್ಬ ಪದ್ಧತಿ ಸಂಪ್ರದಾಯಗಳನ್ನ ನಾವು ಫಾಲೋ ಮಾಡಲೇಬೇಕು. ಹಾಗಾಗಿ ನನ್ನ ಮಗಳಿಗೆ ಸುಸ್ಕ ಎಲ್ಲ ಹಾಕಿ ಅವಳ ಕೈಯಲ್ಲಿ ಆರತಿ ಕೊಡ್ತಾಯಿದ್ದೀವಿ ನೋಡಿ. ಅವಳು ದೀಪ ಕೂಡ ಇದೆ, ಸಕ್ಕರೆ ಆರತಿ ಆರತಿ ಅಂದರೆ ದೀಪ ಕೂಡ ಇದೆ ನೋಡಿ. ಅವಳಿಗೆ ಅದು ಕಡೆ ಕಾನ್ಸಂಟ್ರೇಷನ್ ಜಾಸ್ತಿ. ಅವಳಿಗೆ ಇರಿಟೇಟ್ ಈ ಥರ ಎಲ್ಲ ಫ್ರೀಯಾಗಿರಬೇಕು ಅಂತ ಇದು ಮಾಡ್ತಾಳೆ. ಮತ್ತು ನಮ್ಮ ಮನೆಯಲ್ಲಿ ಗೌರಮ್ಮನ ಮಾಡಿದ್ವಲ್ಲ, ಅಲ್ಲಿ ಆರತಿ ಬೆಳ್ಕೊಂಡು ನಮ್ಮ ಮನೆ ಹತ್ತಿರ ಒಂದು ಟೆಂಪಲ್ ಇದೆ, ಈಶ್ವರ ಟೆಂಪಲ್ಲು ಶಿವಂದು, ಅಲ್ಲಿ ಅಲ್ಲಿ ಗೌರಮ್ಮನ ಕೂರಿಸಿರ್ತಾರೆ. ಹಾಗಾಗಿ ನಾವೆಲ್ಲ ಅಲ್ಲಿಗೆ ಹೋಗಬೇಕು ಅಂತ ರೆಡಿಯಾಗಿದ್ವಿ. ಫಸ್ಟ್ ಅದಕ್ಕೂ ಮುಂಚೆ ಇಲ್ಲಿ ಸುಸ್ಗ ಹಾಕಿ ಮನೆಯಲ್ಲೇ ಫಸ್ಟು ಆ ಪದ್ಧತಿ ಇದೆ, ಸುಸ್ಕ ಹಾಕಿ ಆರತಿ ಹಿಡ್ ಹಿಡ್ಸೋದು, ತೇರಿಗೆ ಬೀಳ್ಸೋದು, ಆ ಥರ ಮಾಡಿದ್ವಿ. ಹಾಗಾಗಿ ಮತ್ತು ನಾವು ಏನು ಮಾಡಿದ್ವಿ ಅಂದರೆ, ಟೆಂಪಲ್ ಇದೆ ಅಂತ ಹೇಳಿದ್ನಲ್ಲ, ಈಶ್ವರ ಟೆಂಪಲ್, ಅಲ್ಲಿ ಗಣೇಶನ ಕೂರಿಸ್ತಾರೆ, ಗೌರಮ್ಮನ ಕೂರಿಸ್ತಾರೆ, ಈ ಥರ ಎಲ್ಲ ಇರುತ್ತೆ. ಹಾಗಾಗಿ ನಾವು ಅಲ್ಲೇ ಟೆಂಪಲಿಗೆ ಹೋಗಿ ಆರತಿ ಎಲ್ಲ ಬೆಳ್ಕೊಂಬರ್ಬೇಕು ಅಂತ ನೋಡಿದೆ. ಎದುರಿಗೆ ನಂದಿ ಇದೆ. ಇದು ಶಿವ ಟೆಂಪಲ್ ತುಂಬ ವರ್ಷದಂತೆ, ತುಂಬ ವರ್ಷದ್ದು. ಹಾಗಾಗಿ ಈಗ ನನ್ನ ಮಗಳಿಗೆ ಇಲ್ಲೇ ಆರತಿ ಬೆಳಗಿಸ್ಬೇಕು. ಇದೇ ಇದೇ ಇಂಪಾರ್ಟೆಂಟು, ಆರತಿ ಬೆಳಗ್ಸೋದು ಅವಳ ಕೈಯಲ್ಲಿ ಕೊಟ್ಟು ಮತ್ತು ಸುಸ್ಕ ಎಲ್ಲ ಕರೆಕ್ಟಾಗಿ ಹಾಕಬೇಕು. ನಮ್ಮ ಅಕ್ಕ ಅವರವರು, ನಮ್ಮ ಭಾವನವ್ರ ಹೆಂಡತಿ ಅವರು ಅದನ್ನೆಲ್ಲ ರೆಡಿ ಮಾಡಿ ಸ್ವಲ್ಪ ಸಣ್ಣದು ಮಾಡಿ ಕಟ್ತಾ ಇದ್ದಾರೆ ಅವಳಿಗೆ. ದೊಡ್ಡದಾಗುತ್ತಲ್ಲ, ನನ್ನ ಮಗಳು ನೋಡಿ ಹೇಗೆ ನೋಡ್ತಾ ಇದ್ದಾಳೆ. ಇದೆಲ್ಲ ಒಂಥರ ಹೆಣ್ಮಕ್ಳಿದ್ರೆ ಏನೋ ಒಂದು ಚೆಂದ, ಯಾವುದಾದ್ರೂ ಹಬ್ಬ ಸೆಲೆಬ್ರೇಟ್ ಮಾಡೋಕ್ಕೆ, ಅವ್ರ ಮಕ್ಕಳನ್ನ ರೆಡಿ ಮಾಡೋಕ್ಕೆ, ಚೆಂದಾಗಿ ಅಲಂಕಾರ ಮಾಡಿಸಿ ಹಬ್ಬಕ್ಕೂ ಹೊರಗಡೆ ಕರ್ಕೊಂಡೋಗೋದು ಅಂತಂದರೆ ತುಂಬ ಖುಷಿ ಇರುತ್ತೆ, ಸ್ಯಾಟಿಸ್ಫೈ ಅನಿಸುತ್ತೆ ನನಗೆ.
ಮಕ್ಕಳು ರೆಡಿ ಮಾಡೋದಂದರೆ ತುಂಬ ಖುಷಿ. ಹಾಗಾಗಿ ನೋಡಿ ಅವಳು ಹೇಗೆ ಮಾಡ್ತಾ ಇದ್ದಾಳೆ, ಇರಿಟೇಟ್. ಇಬ್ಬರು ಕೂಡ ನಿಂತಿದ್ದೀವಿ. ಆ ದೀಪ ಮುಟ್ಟೋಕೆ ಹೋಗ್ತಾ ಇದ್ದಾಳೆ. ಅಂತೂ ನಮ್ಮ ಮಗಳಿಗೆ ದೇವ್ರ ಗುಡೀಲಿ ಗೌರಮ್ಮಗೆ ಆರತಿ ಬೆಳಗಿಸಿದ್ವಿ. ನೋಡಿ ಅವಳು ಈಗ ತಗೊಳ್ತಾ ಇದ್ದಾಳೆ. ಅದೆಲ್ಲ ಮುಗೀತು. ಇದು ಒಂದೇ ದಿನ, ಎರಡನೇ ದಿನ ಬೆಳಗಿದ್ರೆ ಆಯ್ತು ಅಂತ ಊರಲ್ಲಿ ಬೇರೆ ಇದ್ವಲ್ಲ, ಹಾಗಾಗಿ ಎರಡು ದಿನ ಐದು ದಿನ ಪ್ರತಿ ವರ್ಷ ಐದೈದು ದಿನ ಬೆಳಗ್ತಾ ಇದ್ವಿ. ಈ ಸರಿ ಹಾಗಾಗಲಿಲ್ಲ, ಎರಡೇ ದಿನ. ಇವತ್ತು ಮತ್ತು ನಾಳೆ ಗೌರಿ ಹೋಗೋ ದಿವಸ, ಗೌರಮ್ಮ ಹೋಗೋ ದಿನ. ಅಂದರೆ ಹೋಗೋ ಬಾ ಗಂಗಮ್ಮಗೆ ಅಂದರೆ ಬಾವಿಗೆ ಬಿಟ್ಟು ಬರ್ತೀವಿ ಗೌರಮ್ಮನ. ಹಾಗಾಗಿ ಇದು ತುಂಬ ರಶ್ ಇರುತ್ತೆ. ಸ್ವಲ್ಪ ನಾವು ಲೇಟಾಗಿ ಬಂದಿದ್ವಿ, ಮಕ್ಕಳೆಲ್ಲ ಕರ್ಕೊಂಬರ್ಬೇಕಲ್ಲ, ಫುಲ್ಲು ಟೆಂಪಲೆಲ್ಲ ಫುಲ್ ರಶ್ ಇರುತ್ತೆ. ಹಾಗಾಗಿ ಲೇಟಾಗೆ ಬಂದ್ವಿ. ಮತ್ತು ಅಲ್ಲೆಲ್ಲ ದೀಪದಿದು ಅಂತ ಹೇಳಿ ಮಕ್ಕಳು, ನನ್ನ ಮಗಳು ದೊಡ್ಡ ಮಗಳು ತುಂಬ ಕಿಡಿಕಿಡಿ ಇದ್ದಾಳೆ ಅವಳು. ಏನಾದರೂ ಹೇಳೋದು ಹೊಡೆದ ಹೊಡೆದು ಫುಲ್ಲು ಭಯ. ಹಾಗೆ ಮತ್ತು ಲೇಟಾಗಿ ಬಂದಿದ್ದಕ್ಕೆ ಯಾರೂ ಇಲ್ಲ. ಪ್ರತಿ ವರ್ಷ ತುಂಬ ರಶ್ ಇರುತ್ತೆ. ಇವಾಗೆಲ್ಲ ಪೂಜೆ ಎಲ್ಲ ಆಯಿತು. ಹಾಗೆ ಮನೆಗೆ ಹೋಗ್ತಾ ಇದ್ವಿ, ಮನೆಗೆ ಹೋಗ್ತಾ ಇದ್ದೀವಿ. ನನ್ನ ಚಾನಲ್ನ ಪ್ಲೀಸ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಸ್ಮಾಲ್ ಯೂಟ್ಯೂಬರು, ನನಗೂ ಡ್ರೀಮ್ ಇದೆ ಅರ್ನ್ ಮಾಡಬೇಕು ಅಂತ. ಮಕ್ಕಳು ಇರೋದಕ್ಕೆ ಹೊರಗಡೆ ಹೋಗೋಕ್ಕಾಗ್ತಾಯಿಲ್ಲ. ಹಾಗಾಗಿ ಮನೇಲಿ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದಕ್ಕೆ ಯೂಟ್ಯೂಬ್ ಚಾನಲ್ ಮಾಡಬೇಕು ಅಂತ ಒಂದು ಥಾಟ್ ಬಂತು. ಪ್ಲೀಸ್ ಸಪೋರ್ಟ್ ಮಾಡಿ, ನನ್ನ ವೀಡಿಯೋಸ್ನ ಫುಲ್ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೇನು ಯಾವ ಥರದ ತೊಂದರೆ ಆಯಿತು, ಲಾಸ್ ಆಯಿತು ಆಗೋದಿಲ್ಲ, ಬಟ್ ನನಗೆ ತುಂಬ ಹೆಲ್ಪ್ ಆಗುತ್ತೆ. Thank you.
कर्पूरगौरं करुणावतारं संसारसारं भुजगेन्द्रहारम्।